ರೀತಿ ಕಾಣ್ತಾ ಇದೆ. ಬೋನಸ್ ಆಗಿದ್ಯಾ?
ಇಲ್ಲ ಅಂದಿದ್ದಾರೆ ಅಂಪೈರ್ ಅಲ್ಲಿ. ಕಾಲೆತ್ತಿಲ್ಲ ಅನ್ನೋದು ಅಂಪೈರ್ ಅವರ ಸಿಗ್ನಲ್ ಮುಖಾಂತರ ಹೇಳಿರೋದು. ಇಲ್ಲಿ ashu malik ಇನ್ನೂರ ತೊಂಬತ್ತೊಂದು ರೈಡ್ ಪಾಯಿಂಟ್ಗಳ ಜೊತೆ ಹತ್ತು ಸೂಪರ್ ಟೆನ್ಗಳ ಜೊತೆಯಲ್ಲಿ ಈ ಸೀಸನ್ ಅಲ್ಲಿ ಲೀಡ್ ರೇಡರ್ನ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ.
ashu malik ಸಖತ್ತಾಗಿ ಕಿಕ್ ಮಾಡ್ತಾರೆ ಇವರು. ಬಟ್ ಕಿಕ್ ಮಾಡಕ್ಕಿಂತ ಮುಂಚೆ ಕಾಲನ್ನ ಹಿಡಿದಿದ್ದಾರೆ. ಬಿಗಿ ಹಿಡಿತ. ಈ ಪಂದ್ಯದ ಮೊದಲ ಪಾಯಿಂಟ್ ಟ್ಯಾಕಲ್ ಪಾಯಿಂಟ್ Patna pirates.
Left corner ಜಾಗದಿಂದ ಬರ್ತಾ ಇದೆ ಆ ಒಂದು ಟ್ಯಾಕಲ್. ಬಲಿಷ್ಠವಾಗಿತ್ತು, ಒಳ್ಳೆ ಸಪೋರ್ಟ್ ಕೂಡ ಸಿಕ್ಕಿರೋದು. ಮತ್ತೆ ಮೂರು ಮೂರು ಸಮ ಸ್ಕೋರ್ ನೆನ್ಪಿಟ್ಕೊಳ್ಳಿ ಶಶಾಂಕ್, ನಿಮ್ಗೆ ಹೇಳ್ಬೇಕಾಗಿಲ್ಲ, ನೆನ್ಪಿಟ್ಕೋತೀರಾ. ಬಟ್ ಯಾಕಂದ್ರೆ ಸೆಕೆಂಡ್ ಹಾಫ್ ಅಲ್ಲಿ ಅಥವಾ ಫಸ್ಟ್ ಹಾಫ್ ಎಂಡ್ ಅಲ್ಲಿ ಏನ್ ಚೇಂಜ್ ಆಗಿರುತ್ತೆ ಅಂತ ನಾವು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಬಂತು ಬ್ಯಾಕ್ ಹೋಲ್ ಪ್ರಯತ್ನ, ಕಷ್ಟನಪ್ಪ, ಅಷ್ಟು ಈಸಿ ಇಲ್ಲ ಸುಧಾಕರ್. ನೋಡಿದ್ದೀರಾ, ಡೆಬ್ಯೂ ಸೀಸನ್ ಅಲ್ಲಿ ಆಲ್ರೆಡಿ ಅರವತ್ತು ಪಾಯಿಂಟ್ ತಗೊಂಡಿದ್ದಾರೆ. ಅಂತ ಆಟಗಾರನ ಅಲ್ಲಿ ಟ್ಯಾಕಲ್ ಮಾಡಕ್ ಸಾಧ್ಯನಾ?
ಪದೇ ಪದೇ ರೈಟ್ ಕಾರ್ನರ್ ನ ಬೇಟೆಯಾಡ್ತಾ ಇದ್ದಾರೆ.
ಹೈಟ್ ನ ಅಡ್ವಾಂಟೇಜ್ ಪಡ್ಕೊಂಡಿರೋದು ಬೋನಸ್ ಪಾಯಿಂಟ್ ಜೊತೆ ಮಂಜೀತ್ ಒಂದ್ ಪಾಯಿಂಟ್ ಲೀಡ್ ಮತ್ತೆ Patna pirates ಗೆ. ಈ ಬಾರಿ ಪವರ್ಫುಲ್ ಡ್ಯಾಶ್. ಆದ್ರೆ ಏನಾಯ್ತು, ಅಂಪೈರ್ ಇನ್ನೂ ಡಿಸಿಷನ್ ಕೊಡ್ಲಿಲ್ಲ. ನಮ್ಮ ಅಂಪೈರ್ ಈಚ್ ಒನ್ ಪಾಯಿಂಟ್ ಅಂತ ಇದ್ರೆ ಇಲ್ಲಿ ಪಕ್ಕದಲ್ಲಿ ಶಶಾಂಕ್ ಏನ್ ಗಮನಿಸಿದ್ರು ಅಂತದವರು ಡಿಫೆಂಡರ್ ಹೊರಗಡೆ ಹೋಗಿದ್ರ ಬೋನಸ್ ಆದ ಹಾಗೆ ಭಾಸ ಆಗ್ಲಿಲ್ಲ. ಡ್ಯಾಶ್ ಅಂತೂ ಪವರ್ಫುಲ್ ಆಗಿತ್ತು, ಸಪೋರ್ಟ್ ಕೂಡ ಚೆನ್ನಾಗಿತ್ತು. ಓಹೋ, ಇಲ್ಲಿ ರಿವ್ಯೂ ತೆಗೆದುಕೊಂಡ್ರೆ ಮೂರು ಪಾಯಿಂಟ್ ಸಿಗೋದಕ್ಕೂ ಚಾನ್ಸ್ ಇದೆ. ಬೋನಸ್ ಕೂಡ ಸ್ವಲ್ಪ ಗೊಂದಲದಲ್ಲೇ ಇದೆ. ಇಲ್ಲಿ dabang delhi ರಿವ್ಯೂ ತೆಗೆದುಕೊಳ್ಳೇಬೇಕು.
Three point super raid, it's a super raid.
Yes, ಗೊತ್ತಾಗ್ತಿತ್ತು ಅಲ್ಲಿ ನಮ್ಗೆ ರಿಪ್ಲೇ ನೋಡುವಾಗ ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗಿದ್ದಾರೆ. ಬಟ್
ಇದೆಲ್ಲ ಅಗೇನ್ಸ್ಟ್ ಆಗಿ ಆಗ್ತಾ ಇರೋದು Patna pirates ಗೆ. dabang delhi ಕೇಸಿಗೆ ಬಯಸದೇ ಬಂದ ಭಾಗ್ಯ, ಬಯಸದೇ ಬಂದ ಭಾಗ್ಯ. ಇದು ಬಯಸಿದ್ದು ಸಚಿನ್.
ಫಸ್ಟ್ ಪಾಯಿಂಟ್ ತೆಗೆದುಕೊಳ್ತಾ ಇದ್ದಾರೆ ಈ ರೀತಿಯಾಗಿ. ಅದು ಕೂಡ ಡಿಫೆಂಡರ್ನ mistake ಅನ್ನ ಸರಿಪಡಿಸ್ಕೊಳ್ತಾ ಇರೋದು ರೈಡರ್.
Substitution, Patna Pirates, please stand.
ರಾಫ್ ಸೂಪರ್ ಟ್ಯಾಕಲ್ ಸನ್ನಿವೇಶ, ಇದರಿಂದ ಕಮ್ ಬ್ಯಾಕ್ ಮಾಡ್ಬೋದಾ? ಯಶಸ್ವಿ ರಾಫ್ ಸೂಪರ್ ಟ್ಯಾಕಲ್ಗಳು ಫಸ್ಟ್ ಮ್ಯಾಚ್ ಅಲ್ಲಿ ನಾವು ನೋಡಿದೀವಿ ತುಂಬಾ. ಸೆಕೆಂಡ್ ಮ್ಯಾಚ್ ಅಲ್ಲೂ ಆಗುತ್ತಾ? ಎಸ್ ಆಗುತ್ತೆ. ರಾಫ್ ಸೂಪರ್ ಟ್ಯಾಕಲ್ ಯಶಸ್ವಿ ಆಗಿದೆ.
Raider out.
Lead raider Ashu Malik ಓಡ್ತಾ ಇರುವಂತ ಕುದುರೆಗೆ ಹಗ್ಗ ಕಟ್ಟಿದ್ದಾರೆ.
Super tackle, two points. Patna Pirates.
ನೋಡಿ, ಏನ್ ಬೇಕಾದ್ರೂ ಆಗ್ಬೋದು ಕಬಡ್ಡಿಯಲ್ಲಿ ಅಂತ. ಮಂಜೀತ್ ಮಾಡಿರೋದು ಟ್ಯಾಕಲ್. ಒಬ್ಬ ರೇಡರ್, ಲೀಡ್ ರೇಡರ್ ಹೈಟ್ ನ ಅಡ್ವಾಂಟೇಜ್ ಅವ್ರಿಗಿದೆ ರೇಡಿಂಗ್ ಅಲ್ಲಿ, ಬಟ್ ಡಿಫೆನ್ಸ್ ಅಲ್ಲೂ ಕೂಡ ಬಿಗಿಯಾಗಿ ಹಿಡ್ಕೊಳ್ತೀನಿ ಅಂತ ಎರಡೂ ಕಾಲುಗಳನ್ನ ಒಟ್ಟಿಗೆ ಸ್ಟಾಪ್ ಮಾಡಿದ್ರೆ ನೋಡಿ, ಕಬಡ್ಡಿಯ ಸೈನ್ಸ್ ಅಪ್ಪರ್ ಬಾಡಿ ಮತ್ತೆ ಲೋವರ್ ಬಾಡಿ ಎರಡನ್ನ ಸ್ಟಾಪ್ ಮಾಡಿದ್ರೆ ರೇಡರ್ ಅಲ್ಗಾಡೋದು ಕೂಡ ಕಷ್ಟ. ಅದೇ ಆಗಿದೆ ಇಲ್ಲಿ.
ಇಲ್ಲಿ ಸೂಪರ್ ರೇಡ್ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಯಾಕೆಂದ್ರೆ ಸುಧಾಕರ್ ಸ್ಪೀಡಿ ರೇಡರ್, ದುಪ್ಕಿ ಚೆನ್ನಾಗಿ ಬಳಸ್ತಾರೆ. ಅದಕ್ಕೆ ಯಾರು ಕೂಡ ಇವ್ರನ್ನ ಟ್ಯಾಕಲ್ ಮಾಡೋದಕ್ಕೆ ಬರ್ತಾ ಇಲ್ಲ. ಸೂಪರ್ ರೇಡ್ ಆದ್ರೂ ಆಗ್ಬೋದು ಅನ್ನಿಸ್ತಿದೆ. ಏನೋ ಒಂದಾಗುತ್ತೆ, ಏನೋ ಒಂದಾಗುತ್ತೆ, ಆಗುತ್ತಾ ಇಲ್ಲ. ಡಿಫೆಂಡರ್ನು ಆಚೆ ಕರ್ಕೊಂಡು ಹೋಗಿದಾರ,
Raider out.
Ball out ಆಗಿದ್ದಾರೆ.
Pirates all out. One plus two, three points.
Patna Pirates all out ಆಗಿದ್ದಾರೆ. ಅಲ್ಟ್ರಾಟೆಕ್ ಆಲ್ ಔಟ್ ಮಾಡಿರೋದು dabang delhi K S C.
S, ಇಲ್ಲಿಂದ ಮುಂದೆ ಮ್ಯಾಚ್ ಮೇಲೆ ಹಿಡಿತವನ್ನ ತೆಗೆದುಕೊಳ್ತಾರ dabang delhi ನೋಡ್ಬೇಕಿದೆ. ಯಾಕಂದ್ರೆ ಆರು ಪಾಯಿಂಟ್ ಲೀಡ್ ಸಿಕ್ಕಿದೆ, ಇದೆ ಮೊದಲ ಬಾರಿಗೆ ಇಷ್ಟು ದೊಡ್ಡ ಲೀಡ್.
Substitution, Patna Pirates.
Attack ಬಂದಿದ್ದು ಲೆಫ್ಟ್ ಕವರ್ ಜಾಗದಿಂದ, Back hold ಕೂಡ ಆಯ್ತು ಅಲ್ಲಿ, ಅಸಿಸ್ಟ್ ಕರೆಕ್ಟ್ ಆಗಿತ್ತು, ಟೈಮಿಂಗ್ ಕೂಡ.
Two in.
ಇಲ್ಲಿ ಆಶು ಕೈ ಹೋಲ್ಡ್ ಮಾಡುವಂತ ಯತ್ನ.
One point. Dabang Delhi.
ಒಂಬತ್ತನೇ ರೇಡಿಂಗ್ ಪಾಯಿಂಟ್ ಅವ್ರಿಗೆ.
Jersey number two out.
ಅಂಕಿತ್ ಈ ಮಿಸ್ಟೇಕ್ ಮಾಡ್ತಾ ಇರೋದು ಬೇಕಿರ್ಲಿಲ್ಲ. ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಕಬಡ್ಡಿಲಿ.
ಐದು ಪಾಯಿಂಟ್ ನಂತರ ಓಹೋ, ಸಚಿನ್ ಹಿಡ್ದಾಕ್ತಾರೆ. ಮೊದಲಾರ್ಧ ಮುಕ್ತಾಯ ಆಗಿದೆ.
Raider out. One point.
ಆರು ಪಾಯಿಂಟ್ಗಳ ಮುನ್ನಡೆಯೊಂದಿಗೆ Dabang Delhi first half break ಟೈಮ್ಗೆ ಹೋಗ್ತಾರೆ.
Dabang Delhi.
ಯಾಕೆ ಸಚಿನ್ ಆಗ್ಲೇ ಮಾಡಲಿಲ್ಲ ಅಂದ್ರೆ ಇದೇ ಕಾರಣಕ್ಕೆ.
Half time. Change the court.
ಟ್ಯಾಕಲ್ ಆಗಿದ್ರೆ ಎರಡು ಪಾಯಿಂಟ್ ಹೋಗಿರ್ತಿತ್ತು ಅಪೋಸಿಟ್ ಟೀಮ್ಗೆ. ಈಗ ಸೂಪರ್ ಟ್ಯಾಕಲ್ ಇರಲಿಲ್ಲ, ಅದಕ್ಕೆ ಕಂಪ್ಲೀಟ್ ಡಿಸೈಡ್ ಮಾಡಿದ್ರು. ಫಸ್ಟ್ ಹಾಫ್ ಮುಕ್ತಾಯ ಆಗ್ತಾ ಇದೆ. ಇದರ ಜೊತೆ ಗೆಲುವಿನ ನಾಗಲೋಟ ಇನ್ನು ಅವ್ರಿಗೆ ಅಭ್ಯಾಸ ಏನು ಫಿಕ್ಸ್ ಆಗ್ಬಿಟ್ಟಿದ್ರು. ಆದ್ರೂ ಏನಾಯ್ತು, ಚೇಂಜ್ ಆಯ್ತು. ಹಾಗೇನೆ
Do or die raid, bonus point ಇರೋದಿಲ್ಲ, ಟಚ್ ಬೇಕು. ಕಿಕ್ ಮಾಡುವಂತ ಯತ್ನ ಮೀತು ಶರ್ಮಾ ಇಂದ. ಯಾರು ಕೂಡ ಅಡ್ವಾನ್ಸ್ ಟ್ಯಾಕಲ್ ಮಾಡೋದಕ್ಕೆ ಬರ್ತಾ ಇಲ್ಲ. ಹದಿನೈದು ಸೆಕೆಂಡ್ ಆಟ ಬಾಕಿ ಇದೆ. ಎದೆಗೆ ಗುದ್ದಿ ಪಾಯಿಂಟ್ ನ ತಂದಿದ್ದಾರೆ.
Two points. Dabang Delhi.
ಎದೆ ಬಡಿತ ಜೋರಾಗಿದೆ.
Four and five out.
ಎರಡು ಪಾಯಿಂಟ್ ಬರ್ತಾ ಇದೆ. ಮಲ್ಟಿಪಲ್ ರೇಟ್ ಪಾಯಿಂಟ್ ಸಿಗ್ತಾ ಇರೋದಿಲ್ಲಿ. ಇನ್ನೆರಡು ಪಾಯಿಂಟ್ಗಳ ಲೀಡ್. ಆ ಥರ ಪಟ್ರು. ಬ್ಲಾಕ್ ಅದು ಉತ್ತಮವಾಗಿರ್ಲೇ ಇಲ್ಲ.
Substitution.
ಏನೋ ಒಂದು different tackle ಪಡ್ಕೊಳ್ಳೋಕೆ ಹೋದ್ರು, ಅದು ಬಾಕ್ಲೈನಿಂದ ಹೊರಭಾಗದಲ್ಲಿ.
Dabang Delhi. Please turn.
ಅವ್ರು ಹೊರಗಡೆ ಹೋಗ್ಬೇಕಾದ್ರೆ ಇನ್ನೊಂದು ಟಚ್ ಆಯಿತು.
ninety-nine out, fifty-five in.
ವ್ಯತ್ಯಾಸ
ಈ ಬಾರಿ ನೋಡಿ ಯಶಸ್ವಿ ಆಗಿದೆ ಟ್ಯಾಕಲ್. ಅಲ್ಲಿ ಏನಾದ್ರು ಸೆಲ್ಫ್ ಔಟ್ ಆದ್ರ ಯಾರಾದ್ರೂ?
ಚಾನ್ಸಸ್ ಇದೆ. ಪವರ್ಫುಲ್ ಡ್ಯಾಶ್ ಆಗಿತ್ತಪ್ಪ ಅದು. ಕ್ಲ್ಯಾಶ್ ಆಯ್ತು ಒಂದು ರೀತಿ, ಡೈರೆಕ್ಟ್ ಕ್ಲ್ಯಾಶ್ ಅದು. ಎಸ್, ಇಲ್ಲಿ ಸೆಲ್ಫ್ ಔಟ್ ಆಗಿರೋ ಹಾಗಿದೆ. ಡಿಸ್ಕಷನ್ ನೋಡಿದ್ರೆ ಏನಾಯ್ತು ನೋಡೋಣ. ಎಸ್, ಇಲ್ಲಿ ಟ್ಯಾಕಲ್ ಭಾಗಿಯಾಗಿರೋದೇ ಅವರು. ರೇಡರ್ ಸೇಫ್ ಆಗ್ಬೇಕಾಗತ್ತೆ ಇಲ್ಲಿ.
ವಾವ್, ಏನೆಲ್ಲ ನಡೀತಿದೆ ಇಲ್ಲಿ. ಇಲ್ಲೇನಾದ್ರೂ ಸೆಲ್ಫ್ ಔಟ್ ಆಗಿದ್ರೆ ವೀಕ್ಷಕರೇ, ಆಗಿದೆ ಅಂತ ಕಾಣುತ್ತೆ. ಬೋನಸ್ ಸಿಗುತ್ತೆ, ಸೇಫ್ ಆಗ್ತಾರೆ. ಅಲ್ಲಿ ಇನ್ನೊಬ್ರು ಸೆಲ್ಫ್ ಔಟ್ ಆದ್ರ? ಓ, ಬಟ್ ಇಲ್ಲಿ ಟಚ್ ಆಗಿರೋದ್ರಿಂದ ಅಲ್ಲಿ ಹೋದ್ರು ಪರವಾಗಿಲ್ಲ. ಬೋನಸ್ ಆಗುವ ಒಂದು ಅಂಕನ
Bonus point. Patna Pirates. Raider out, all out, one plus two, three points.
ಇಲ್ಲಿ ರಿವ್ಯೂ ಮಾಡೋದಕ್ಕೆ ರಿವ್ಯೂ ಇಲ್ಲ. Patna pirates ಹತ್ರ ಆಲ್ ಔಟ್ ಒಪ್ಕೋಬೇಕು. Back to back all out ಆಗಿರೋದು Patna pirates.
ಎಸ್, ರಿವ್ಯೂ ಎಷ್ಟು ಇಂಪಾರ್ಟೆಂಟ್ ಅಂತ ಇಲ್ಲಿ ಗಮನಿಸಬೇಕಾಗತ್ತೆ. ಇನ್ನೂ ಒಂದ್ಸಾರಿ ಆಲ್ ಔಟ್ನಿಂದ ಪಾರಾಗಿರ್ತಿದ್ರು ರಿವ್ಯೂ ಇದ್ದಿದ್ರೆ.
ಒಂಬತ್ತು ಪಾಯಿಂಟ್ಗಳ ಮುನ್ನಡೆ, ಬೋನಸ್ ಆನ್ ಆಗಿದೆ. ಮೀತು ಶರ್ಮಾ ಆರು ರೇಡ್ ಪಾಯಿಂಟ್ಸ್ ಗಳನ್ನ ಗಳಿಸ್ಕೊಂಡಿದ್ದಾರೆ. ತುಂಬಾ ಗ್ಯಾಪ್ ಇದೆ ಇನ್ ಹಾಗೂ ಕವರ್ ನಡುವೆ. ಅದನ್ನ ಬೋನಸ್ ಮಾಡೋದಕ್ಕೆ ನೋಡ್ತಾರ ಮೀತು ಶರ್ಮಾ. ಆ ಗ್ಯಾಪ್ ನ ಎಕ್ಸ್ಪ್ಲಾಯ್ಟ್ ಮಾಡ್ಕೋತಾರ. ಮಾಡ್ಕೊಳಕ್ ಹೋದ ತಕ್ಷಣ ಬಿಗಿಯಾದಂತ ಡ್ಯಾಶ್ ಬಂದಿರೋದು.
Raider out.
ನಾಯಕನಿಂದ ಅಗ್ರೆಷನ್ ಕಾಣಿಸ್ತಾ ಇದೆ.
One point.
ಪ್ರತಿ ಬಾರಿ ನಾನು ಆಚೆ ಹೋಗ್ತಾ ಇದ್ದೀನಿ, ಈ ಬಾರಿ ಏನೇ ಮಾಡ್ಲಿ ನನಗೆ ಟ್ಯಾಕಲ್ ಪಾಯಿಂಟ್ ಬೇಕು ಅನ್ನೋದು ಗೊತ್ತಾಗ್ತಿದೆ ಆ ಒಂದು ಡ್ಯಾಶ್ ನಿಂದ.
Patna Pirates. Wait, wait, wait.
ಪವರ್ಫುಲ್ ಆಗಿತ್ತು ಡ್ಯಾಶ್. ಯಾವ ರೀತಿ ರೈಡರ್ ಹೊರಗಡೆ ಬೀಳ್ತಾರೆ ಅಂತ ನೋಡಿ. ಬೋನಸ್ ಪ್ರಯತ್ನ ಬಂತು, ಬೋನಸ್ ಆಗಿಲ್ಲ ಅಲ್ಲಿ, ಕಂಪ್ಲೀಟಾಗಿ ಕ್ರಾಸ್ ಆಗಿಲ್ಲ. ಆಂಕಲ್ ಹೋಲ್ಡ್ ಅಟೆಂಡ್ ಬಂತು, ಆ ಟೈಮ್ಗೆ ಕರೆಕ್ಟಾಗಿ ಡ್ಯಾಶ್ ಬಂತು. ಸಚಿನ್ ಮತ್ತೆ ಅಲ್ಲಿ ಬೇಡ, ಮುಂದೆ ಬನ್ನಿ, ರನ್ನಿಂಗ್ ಹ್ಯಾಂಡ್ ಟಚ್ಗೆ ಹೋಗಿ ಸಚಿನ್, ಕಾರ್ನರಲ್ಲಿ ಬೇಡ. ಎಸ್, ಆ ಪ್ರಯತ್ನ ಮುಂದುವರಿಸಿ, ಖಂಡಿತ ಪಾಯಿಂಟ್ ಸಿಗುತ್ತೆ ನಿಮಗೆ. ಎಸ್, ಇಲ್ಲ, ಈ ಬಾರಿ ಅವಕಾಶ ಇಲ್ಲ. ಡಿಫೆಂಡರ್ ಏನಾದ್ರೂ ಅಲ್ಲಿ ಸೆಲ್ಫ್ ಔಟ್ ಆದ್ರ ಅಂತ ಕೂಡ ನೋಡಬೇಕು.
Raider out.
One point.
ಬಗ್ಗಿ ಟ್ಯಾಕಲ್ ಮಾಡಕ್ ಹೋಗಿದ್ರೆ ಖಂಡಿತ ಎಸ್ಕೇಪ್ ಆಗಿರ್ತಿದ್ರು. ಬಟ್ ಆಂಕಲ್ ಹೋಲ್ಡ್ಗೆ ಡೈವ್ ಮಾಡಿದ್ದಿಲ್ಲಿ, ಹಾಗಾಗಿ ಅವಕಾಶ ಇರಲಿಲ್ಲ. ಅದು ಕೂಡ ಕರೆಕ್ಟ್ ಆದ ಟೈಮಿಂಗ್, ಅಟ್ಯಾಕ್ ಬರೋ ಟೈಮ್ಗೆ ಕರೆಕ್ಟಾಗಿ ಡಬಲ್ ಥೈ ಹೋಲ್ಡ್ ಆಗಿದೆ, ಆಂಕಲ್ ಹೋಲ್ಡ್ ಇನ್ಫ್ಯಾಕ್ಟ್ ಯಶಸ್ವಿ ಟ್ಯಾಕಲ್.
ಇಬ್ರೇ ಇರೋದ್ ಮ್ಯಾಟ್ ಮೇಲೆ ಎಷ್ಟು ಬೇಗ ಆಲ್ ಔಟ್ ಕೊಡ್ತಾರೆ. ಓ, ಡಬಲ್ ಆಂಕಲ್ ಹೋಲ್ಡ್. ಸಪೋರ್ಟ್ ಬೇಡ ಸರ್, ಇದಕ್ಕೆ ಸಪೋರ್ಟ್ ಬೇಡ, ಅಷ್ಟು ಬಿಗಿಯಾಗಿದೆ ಡಬಲ್ ಆಂಕಲ್ ಹೋಲ್ಡ್. ಬಟ್ ಇಲ್ಲಿ ಸ್ಟ್ರಗಲ್ ಕೂಡ ನಡೀತಾ ಇದೆ. ಎಷ್ಟೇ ಸ್ಟ್ರಗಲ್ ಮಾಡಿದ್ರು ಕೂಡ ಹೊಟ್ಟೆಯನ್ನ ಹಿಡ್ಕೊಂಡು ಬಿಗಿಯಾಗಿ ನೆಲಕ್ಕೆ ದೂಕಿದ್ದಾರೆ. ಎಂತ tackle, Raf super tackle ಯಶಸ್ವಿ ಆಗಿದೆ ಯುವಕನಿಂದ.
Raider out. Super tackle. Two points.
ಇಲ್ಲಿ ಅವ್ರು ಮಾಡಬೇಕಾಗಿದ್ದಂಥ ಕೆಲಸ ಎದುರುಗಡೆ ಅಟ್ಯಾಕ್ ಮಾಡುವಂಥದ್ದು. ಅದನ್ನು ಹೇಳೋಕ್ಕೂ ಮುಂಚೆನೇ ಟ್ಯಾಕಲ್ ಆಗೋಯ್ತಲ್ಲಿ.
Leg holding. Number fifty-five.
ಎದುರುಗಡೆ ಯಾವುದೇ ಡಿಫೆಂಡರ್ ಇದ್ರು ಕೂಡ ಇಬ್ರು ಇದ್ದಾಗ ಓ ಇಲ್ಲೊಂದು ಯೆಲ್ಲೋ ಕಾರ್ಡ್ ಬರ್ತಾ ಇದೆ.
Yellow card.
ಸಾಕಷ್ಟು ಸಮಯದ ನಂತರ ಎರಡು ನಿಮಿಷ ಸಸ್ಪೆನ್ಷನ್, ಕೋರ್ಟಿಂದ ಹೊರಗಡೆ ಕುತ್ಕೊಳ್ಬೇಕು.
Two minutes suspension. Dabang Delhi.
ಕೋರ್ಟಲ್ಲಿ ಮೂರು ಜನ ಆದ್ರೂ ಕೂಡ ಇಬ್ಬರೇ ಇರ್ತಾರೆ ಈಗ ಮ್ಯಾಟ್ ಮೇಲೆ. ಡಿಫರೆನ್ಸ್ ಅನ್ನ ಮೂರುವರೆ ನಿಮಿಷದಲ್ಲಿ ಪಡೆಯೋಕೆ ಸಾಧ್ಯನಾ?
ಪದೇ ಪದೇ ಏನಕ್ಕೆ ಬೋನಸ್ ಕೊಡ್ತೀರಾ ಮೀಟು ಅವ್ರಿಗೆ? Patna pirates ನ ಡಿಫೆನ್ಸ್ ನಾಯಕ ಇರೋದು ಕವರ್ ನಲ್ಲಿ, ಬೇಗ ಬಂದು ಡ್ಯಾಶ್ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಒಂದೊಂದು ಪಾಯಿಂಟ್ಗಳು ಚಿನ್ನದ ಲೆಕ್ಕ. ಆಲ್ ಔಟ್ ಸಿಕ್ಕಿದ್ರು ಕೂಡ ಏನು ಇದಾಗಲ್ಲ ಬೋನಸ್ ಕೊಟ್ಟಿದ್ರೆ.
Raider out. Bonus point.
Bonus ಸಿಕ್ಕಿದೆ, ಹಾಗಾಗಿ ಆಲ್ ಔಟ್ ಅಷ್ಟಾಗಿ ಪರಿಣಾಮ ಬೀರೋದಿಲ್ಲ.
Dabang Delhi. All out. Two plus two, four points.
ಮೊದಲ ಬಾರಿಗೆ UltraTech all out ಮಾಡ್ತಾ ಇರೋದು ಈ ಪಂದ್ಯದಲ್ಲಿ Patna pirates.
Patna Pirates.
ಅಂಪೈರ್ ಸ್ವಲ್ಪ ಗೊಂದಲದಲ್ಲಿದ್ದಾರೆ. ಟೂ ಪ್ಲಸ್ ಟೂ ಪಾಯಿಂಟ್ ಕೊಟ್ಬಿಟ್ಟಿದ್ದಾರೆ, ಒನ್ ಪ್ಲಸ್ ಟೂ ಕೊಡಬೇಕು, ಪ್ಲಸ್
All out.
Bonus ಇಲ್ಲ ಅಂತ ಹೇಳ್ತಿದ್ದಾರೆ.
Two plus two, four points.
ಹಾಂ,
Patna Pirates.
ಆ ಟೂ ಪ್ಲಸ್ ಟೂನಾ ಹೆಂಗೆ?
ಸ್ವಲ್ಪ ಗೊಂದಲ ಇದು. ಸಸ್ಪೆನ್ಷನ್ ಆಗಿ ಒಬ್ಬ ಪ್ಲೇಯರ್ ಹೊರಗಡೆ ಇದ್ದಾರೆ, ಅಂಪೈರ್ ಸ್ವಲ್ಪ ಕನ್ಫ್ಯೂಷನ್ ಇದ್ದಾರೆ. ಇದನ್ನ ಅವ್ರಿಗೆ ತಿಳಿಸ್ಬೇಕಾಗತ್ತೆ ಅಥವಾ ಕೇಳಬೇಕಾಗತ್ತೆ dabang delhi ಅವರು ಇಲ್ಲಿ. ಯಾಕಂದ್ರೆ ಒಂದು ಟ್ಯಾಕಲ್ ಪಡೆದಿದ್ದಾರೆ, ಎರಡು ಆಲ್ಔಟ್ ಪಾಯಿಂಟ್ ಕೊಟ್ಟರೆ ಅದನ್ನೇ ಕೊಡಬೇಕು. ಸಸ್ಪೆನ್ಷನ್ ಆಗಿರೋ ಆಟಗಾರ ಆಮೇಲೆ ಇನ್ವಾಲ್ವ್ ಆಗ್ತಾರೆ. ಇಲ್ಲಿ ಮಂಜೀತ್ ಏನ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ. ಇವರ ಸ್ಲೋ ಮೂಮೆಂಟ್ ನೋಡಿದ್ರೆ ಡ್ರಾಗೆ ಆಡೋ ತರ ಕಾಣ್ತಾ ಇದೆ. ಅಟ್ಲೀಸ್ಟ್ ಒಂದು ರಿಸ್ಕ್ ತಗೊಳ್ಬೋದಾಗಿತ್ತು ಮ್ಯಾಚ್ ಗೆಲ್ಲಕ್ಕೋಸ್ಕರ. ಎರಡೂ ಟೀಮುನು ತಗೊಳ್ಳಿಲ್ಲ ಕೋಚಸ್.
ಗೇಮ್ ಕ್ಲಾಕ್ ಝೀರೋ ಆಗಿದೆ, ಇನ್ನು ರೇಡ್ ಕ್ಲಾಕ್ ನಲ್ಲಿ ಸಮಯ ಬಾಕಿ ಇದೆ. ಇಲ್ಲ, ಈ ಸೀಸನ್ ನ ಐದನೇ ಟೈ, Pro kabaddi ಲೀಗ್ ಇತಿಹಾಸದ ಒಂಬೈನೂರ ತೊಂಬತ್ತೊಂಬತ್ತನೇ ಪಂದ್ಯ ಟೈನಲ್ಲಿ ಅಂತ್ಯಗೊಳ್ಳುತ್ತೆ. ಸೀಸನ್ ಎಂಟರ ಫೈನಲಿಸ್ಟ್ dabang delhi ಕೆಸಿ ಮೂವತ್ತೊಂಬತ್ತು, Patna pirates ಮೂವತ್ತೊಂಬತ್ತು.
ಎಸ್, ದೊಡ್ಡ ಒಂದು ಮ್ಯಾಚ್ ಸಿಗುತ್ತೆ ಅಂತ ಅನ್ಕೊಂಡ್ವಿ, ಬಟ್ ಟೈನಲ್ಲಿ ಅಂತ್ಯ ಆಗ್ತಾ ಇರೋದು. ಕೋಚಸ್ ಡಿಸೈಡ್ ಮಾಡ್ಬೋದಿತ್ತು ಮ್ಯಾಚ್ ಗೆಲ್ಲೋದಕ್ಕೆ, ಐದು ಪಾಯಿಂಟ್ ಟೇಬಲ್ ಅಲ್ಲಿ ಪಡ್ಕೊಳ್ಳೋಕೆ. ಬಟ್ ಕೋಚಸ್ ಹೇಳ್ತಿದ್ರು ಅಲ್ಲಿ ಸಿಗ್ನಲ್ ಮಾಡಿ ಬೇಡ, ರಿಸ್ಕ್ ತಗೊಳ್ಳೋದು ಬೇಡ, ಟೈ ಮಾಡ್ಕೊಳ್ಳೋಣ ಅಂತ. ಮೂವತ್ತೆರಡು ಅಂದ್ರೆ ಮೂರು ಪಾಯಿಂಟ್ ಬಂದಿದ್ರಿಂದ ಮೂವತ್ತೆರಡೇ ಆಗುತ್ತೆ. Patna pirates ಅಲ್ಲೇ ಉಳ್ಕೊಳ್ತಾರೆ. ಐದು ಪಾಯಿಂಟ್ ಬಂದಿದ್ದಿದ್ರೆ ಏಳನೇ ಸ್ಥಾನಕ್ಕೆ ಬಂದಿರೋಕೆ ತುಂಬಾ ಚಾನ್ಸ್ ಇತ್ತು ಅವ್ರಿಗೆ. ಪ್ಲಸ್ ಆರನೇ ಸ್ಥಾನಕ್ಕೂ ಅವಕಾಶ ಇತ್ತು ಸ್ಕೋರ್ ಡಿಫರೆನ್ಸ್ ಹೆಚ್ಚಾಗಿರೋದ್ರಿಂದ.